ಈ ದಿನ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ತಾಲೂಕು ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದಸಂಸ ಅಂಬೇಡ್ಕರ್ವಾದದ ಜಿಲ್ಲಾ ಪ್ರಧಾನ ಸಂಚಾಲಕರಾದಂಥ ಶ್ರೀನಿವಾಸ್ ಅವರಿದ್ದಾರೆ. ಅದೇ ರೀತಿಯಾಗಿ ಬೆಂಗಳೂರು ನಗರ ಜಿಲ್ಲೆಯ ಜಿಲ್ಲಾ ಖಜಾಂಚಿಗಳಾದಂಥ ರವಿಕುಮಾರ್ ಅವರಿದ್ದಾರೆ. ಮತ್ತು ನಮ್ಮ ತಾಲೂಕಿನ ಸಂಘಟನಾ ಸಂಚಾಲಕರಾದಂಥ ಅಶ್ವಥ್ ಅವರು, ಮತ್ತು ಇನ್ನೊಬ್ಬರು ಸಂಘಟನಾ ಸಂಚಾಲಕರಾದಂಥ ವೆಂಕಟೇಶ್ ಅವರು, ಮತ್ತು ನಮ್ಮ ಸುಬ್ರಹ್ಮಣಿ, ರವಿಚಂದ್ರ, ಮುರುಗೇಶು, ಮತ್ತು ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ಲಕ್ಷ್ಮಣ್ ಅವರು, ಮತ್ತು ಬೌದ್ಧ ಸಮಾಜದ ನಿರ್ದೇಶಕರಾದಂಥ ನಿರ್ಮಲಾ ಮೇಡಮ್ ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ, ಮೊನ್ನೆ ಹದಿನೇಳನೇ ತಾರೀಕು ಸಂಸತ್ತಲ್ಲಿ ಈ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನವಾಗಿ ಮಾತಾಡತಕ್ಕಂಥ ವಿಚಾರವನ್ನು ಖಂಡಿಸಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಒಂದು ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರಲ್ಲಿ ನನ್ನ ಒಂದು ವಿನಂತಿ ಏನಂದ್ರೆ, ನಾವು ಇಲ್ಲಿ ಏನು ಮಾತಾಡ್ತೀವೋ ಅದನ್ನ ಖಾರವಾಗಿ ಮಾತಾಡಿದ್ರೆ ಖಾರವಾಗಿ ಹಾಕಿ, ಮತ್ತೆ ಅದನ್ನ ತಿರುಚಿ ಅಥವಾ ಮಾಡಿಫೈ ಮಾಡಿ ಹಾಕ್ತಕ್ಕಂಥದ್ದು ಬೇಡ. ನಾವೇನು ಮಾತಾಡ್ತೀವೋ ಅದನ್ನ ನೇರವಾಗಿ ಹಾಕಿ, ನಮಗೆ ಯಾವುದೇ ಮುಜುಗರ ಅಥವಾ ಭಯ ಕೂಡ ಇಲ್ಲ. ನೇರ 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 ಇರಲಿ. ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕುರಿತು ನಮ್ಮ ಜಿಲ್ಲಾ ಪ್ರಧಾನ ಸಂಚಾಲಕರಾದಂಥ ನಮ್ಮ ಕುರುಳೂರು ಶ್ರೀನಿವಾಸ್ ಅವರು ಮಾತಾಡ್ತಾರೆ. ಮೊಬೈಲ್ ಒಂದು ಸೆಕೆಂಡ್ ಮೊಬೈಲ್.
ಏನು ಡಿಸೆಂಬರ್ ಹದಿನೇಳನೇ ತಾರೀಕು ಸಂಸತ್ನಲ್ಲಿ ಈ ದೇಶದ ಗೃಹ ಮಂತ್ರಿಯಾದ ಶಾ ಶಾರವರು, ಅವರ ಹೆಸರು ಹೆಸರಿಗೆ ತಕ್ಕದ್ದೇ ಅವರು ಶಾ, ನಾನು ಮುಂದೆ ಬೆಳೆಸೋಕೆ ಹೋಗಲ್ಲ. ಆ ಶಾರವರು ಇವತ್ತು ನಮ್ಮೆಲ್ಲರಿಗೂ ಸ್ಫೂರ್ತಿಯಾದ, ನಮ್ಮ ವಿಮೋಚನಾಕಾರರಾದ, ನಮ್ಮೆಲ್ಲರಿಗೂ ಬೆಳಕು ನೀಡಿದಂಥ, ಈ ದೇಶದ ಸಂವಿಧಾನವನ್ನು ಬರೆದುಕೊಟ್ಟಂಥ, ಕೋಟ್ಯಾಂತರ ಜನಗಳ ಜೀವನಾಡಿಯಾದ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಬಗ್ಗೆ ಬಹಳ ತುಚ್ಛವಾಗಿ ಸಂಸತ್ನಲ್ಲಿ ಮಾತಾಡಿದ್ದಾರೆ. ಫ್ಯಾಷನ್ಗೋಸ್ಕರ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾವ್ರೆ ಅಂತ ಹೇಳ್ಬಿಟ್ಟು ಇದು ಇದರ ಬದಲಾಗಿ ರಾಮನ ದೇವರ ಹೆಸರು ಹೇಳಿದರೆ ಇವತ್ತು ಸ್ವರ್ಗಕ್ಕೆ ಹೋಗೋರಂತೆ. ಸ್ವರ್ಗ ಎಲ್ಲೈತೆ ಅಂತ ನಮ್ಗಾದ್ರೂ ಗೊತ್ತಿಲ್ಲ. ಸ್ವರ್ಗ ಅವನು ಗೊತ್ತಿರ್ಬೋದಷ್ಟೇ ಶಾರವ್ರಿಗೆ. ಆದ್ರೆ ಸ್ವರ್ಗ ನರಕ ಅದೆಲ್ಲ ನಾವು ನಂಬೋರಲ್ಲ. ನಮ್ನ ಯಾರು ಸ್ವರ್ಗಕ್ಕ ಗಟ್ಟ ನಮ್ಮ ಜನಾಂಗನ ಯಾರು ಕರ್ಕೊಂಡೋಗಿಲ್ಲ. ನಮ್ಗೆ ಬೆಳಕು ನೀಡಿದವರು, ನಮ್ಗೆಲ್ಲ ವಿಮೋಚನಾಕಾರರಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಇವತ್ತು ಸಂಸತ್ನಲ್ಲಿ ಒಬ್ಬ ವಿಚಾರಣೆ ಗೊತ್ತಿಲ್ದಿರ ಅಂಬೇಡ್ಕರ್ ಕೊಟ್ಟಂತ ಕಾನೂನಲ್ಲಿ ಗುಜರಾತಲ್ಲಿ ಅವರು ಮಿನಿಸ್ಟರ್ಗಳಾಗಿ ಎಲ್ಲಾ ಪದವಿಗಳನ್ನ ಅನುಭವಿಸಿದ್ರು. ಇವತ್ತು ಭಾರತದ ಸರ್ಕಾರದಲ್ಲಿ ಗೃಹ ಮಂತ್ರಿ ಆಗಿದ್ದು ಕೂಡ ಅವರು ನಮ್ಮ ಅಂಬೇಡ್ಕರ್ ಬಗ್ಗೆ ಇಷ್ಟೊಂದು ತುಚ್ಛವಾಗಿ ಮಾತಾಡಿರೋದು, ಅವ್ರಿಗೆ ಜ್ಞಾನ ಇದ್ದಾರೋ ಜ್ಞಾನ ಇದ್ದು ಮಾತಾಡ್ತಾ ಇದ್ದಾರೋ ಇಲ್ಲ ಅವಿವೇಕ ಯಾಕೆ ಮಾತಾಡ್ತಾರೋ ನನ್ಗಾದ್ರೂ ಗೊತ್ತಿಲ್ಲ. ಇವತ್ತು ಸಂವಿಧಾನ ಇರೋದಕ್ಕೋಸ್ಕರನೇ ಅವರು ಇವತ್ತು ಮಿನಿಸ್ಟರ್ ಆದ್ರು, ಭಾರತ ಸರ್ಕಾರದಲ್ಲಿ ಉನ್ನತ ಸ್ಥಾನದಲ್ಲಿ ಅವರು. ಆ ಭಾರತದ ಸಂವಿಧಾನ ಬರದೇ ಹೋಗಿದ್ರೆ ಈತನ ಎಲ್ಲಿರ್ತಾ ಇದ್ದ, ಈತನ ಸ್ಥಿತಿಗತಿಗಳು ಏನಾಗ್ತಾ ಇತ್ತು? ಈ ದೇಶದಲ್ಲಿ ಆತನ ಎಲ್ಲೋ ಒಂದು ಗುಜ್ರಿ ವ್ಯಾಪಾರಿನೋ ಇಲ್ಲ ಯಾವುದೋ ಒಂದು ಏನೋ ಒಂದು ರೋಲ್ ಕಲ್ಲ ಗಿಲ್ಕಲ್ಲ ಮಾಡ್ಕೊಂಡು ಇರ್ತಾ ಇದ್ದಂತ ವ್ಯಕ್ತಿ. ಗುಜರಾತ್ ಸರ್ಕಾರದಲ್ಲಿ ಈತನ ಬಹಿಷ್ಕಾರ ಹಾಕಿದಂತ ವ್ಯಕ್ತಿ, ಸರ್ಕಾರದಿಂದನೇ ಈತನ ಗಡಿಪಾರು ಮಾಡಿದಂತ ವ್ಯಕ್ತಿ ಇವತ್ತು ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲಿ ಎಲ್ಲಾ ಪದವಿಗಳನ್ನು ಪಡೆದು ಇವತ್ತು ಅಂಬೇಡ್ಕರ್ನೇ ಒಂದು ಕೇವಲವಾಗಿ ಮಾತನಾಡುವಂತ ಈ ಶಾ ನಾವು ಅವ್ರನ್ನ ಹೇಳಿಕೆಯನ್ನ ಖಂಡಿಸ್ತೇವೆ. ಅವರು ಈ ಈ ಕೂಡಲೇ ಈ ಸರ್ಕಾರದ ಏನು ಅವರು ಗೃಹ ಮಂತ್ರಿ ಆಗಿದ್ದಾನೆ ಆ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಮತ್ತೆ ಇಲ್ಲದೆ ಹೋದ್ರೆ ನಾವೆಲ್ಲಾ ಕಡೆ ಇಡೀ ದೇಶನ ಒತ್ತುರಿತದೆ. ನಮ್ಗೆ ಅಂಬೇಡ್ಕರ್ ಅಂದ್ರೆ ನಮ್ಮ ಪ್ರಾಣ, ನಮ್ಮ ರಕ್ತ. ನಾವು ನಮ್ಮ ಪ್ರಾಣಕ್ಕೆ ಅನ್ಯಾಯ ಆದಾಗ, ನಮ್ಮ ಭಾವನೆಗಳಿಗೆ ತೊಂದರೆ ಕೊಟ್ಟಾಗ ನಾವೆಲ್ಲ ಸಿಡ್ದೇಳ್ತೀರಿ ಅಂತ ಹೇಳ್ತಾ ಈ ಹೇಳಿಕೆ ನಾವು ಆ ಕ್ಷಮಾಪಣೆ ಕೇಳಬೇಕು, ಮತ್ತೆ ರಿಸೈನ್ ಕೊಟ್ಟು ಆಚೆ ಬರಬೇಕು. ಇವತ್ತು ಮೋದಿ ಏನಾದ್ರು ಪಿ ಎಂ ಆಗಿದ್ರೆ ಅದು ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದಲೇ ಹೊರತು ಮೋದಿ ಅವರು ಅರ್ಥ ಮಾಡ್ಕೊಬೇಕು ಇದನ್ನ. ಮೋದಿ ಅರ್ಥ ಮಾಡ್ಕೊಂಡು ಆ ಸಂಪುಟದಿಂದ ಆತನ ವಜಾ ಮಾಡಬೇಕು. ಈ ಜನಗಳ ಕ್ಷಮಾಪಣೆ ಕೂಡ ಮೋದಿ ಸಹ ಕೇಳಬೇಕು ಈ ಹೇಳಿಕೆಯಿಂದ. ಮಾತಲ್ಲಿ ಮಾತ್ರ ಅಂಬೇಡ್ಕರ್ ಅಂತ ವಿಚಾರ ಹೇಳ್ತಾರೆ, ಒಳಗಡೆ ಅವರು ನಾಗ್ಪುರದ ಅವರ ಸಂವಿಧಾನವನ್ನ ಆ ತೋರಿಸ್ತವ್ರೆ. ಇದನ್ನ ನಾವು ಈ ಹೇಳಿಕೆಯನ್ನ ಖಂಡಿಸ್ತೀವಿ. ಮತ್ತೆ ಈ ದೇಶದಿಂದ ಅವ್ರನ್ನ ಕಿತ್ತಾಕ್ಬೇಕು, ಭಾರತದಿಂದಾನೇ ಅವ್ರನ್ನೂ ಗಡಿಪಾರು ಮಾಡ್ಬೇಕು ಅಂತ ಈ ಪತ್ರಿಕೆ ಮುಖಾಂತರ ನಾನು ಕೇಳ್ಕೊಂತೀನಿ. ಜೈ ಭೀಮ್, ಜೈ ಭಾರತ್.
ಇವತ್ತು ಭಾರತದ ಸಂವಿಧಾನದ ಅಡಿಯಲ್ಲಿ ಅಮಿತ್ ಶಾ ರವರು ಗೃಹ ಮಂತ್ರಿಗಳಾಗಿದ್ದಾರೆ. ಅದೇ ಸಂವಿಧಾನ ಕರ್ತೃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮೊನ್ನೆ ಸಂಸತ್ತಲ್ಲಿ ಹದಿನೇಳನೇ ತಾರೀಕು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಕ್ಕಂಥದ್ದು ಪ್ಯಾಷನ್ ಅಂತಕ್ಕಂಥ ಮಾತನ್ನ ಆಡಿ, ನೀವು ದೇವ್ರ ಹೆಸರನ್ನ ಇಷ್ಟು ಅಂಬೇಡ್ಕರ್ ಹೆಸರನ್ನ ಹೇಳೋ ಬದಲು ದೇವ್ರ ಹೆಸರನ್ನ ಇಷ್ಟು ಬಾರಿ ಹೇಳಿದ್ರೆ ನೀವು ಏಳೇಳು ಜನ್ಮಕ್ಕೂ ಸ್ವರ್ಗಕ್ಕೆ ಹೋಗ್ತಿದ್ದೀರಿ ಅಂತ ಮಾತಾಡಿದ್ದಾರೆ.
ನಮ್ಮ ಶ್ರೀನಿವಾಸ್ ಅವರು ಹೇಳ್ತಾ ಹೇಳ್ತಿದ್ರು, ಸ್ವರ್ಗ ನರಕ ನಾವು ನೋಡ್ಲಿಲ್ಲ, ನಮ್ಗಾದ್ರೂ ಗೊತ್ತಿಲ್ಲ ಅಂತೇಳಿ. ಆದ್ರೆ ಸ್ವರ್ಗ ಯಾವುದು ಅಂತೇಳಿ ಅಮಿತ್ ಶಾ ನೋಡ್ಕೊಂಡ್ ಬಂದಿರಬೇಕು. ಮತ್ತೊಮ್ಮೆ ಸ್ವರ್ಗಕ್ಕೆ ಹೋಗಕ್ಕೆ ರೆಡಿ ಇದ್ರೆ ಆತ ಹೋಗ್ಬೇಕಾಗುತ್ತೆ. ನಮ್ಗೆ ಸ್ವರ್ಗದ ವಿಚಾರ ಇಲ್ಲ. ನಾವು ಭಾರತ ದೇಶದಲ್ಲಿ ಪ್ರಸ್ತುತವಾಗಿ ಬದುಕ್ತಾ ಇದೀವಿ. ನಾವು ಮಾನವರಾಗಿ, ಮನುಷ್ಯರಾಗಿ ಇಲ್ಲಿ ಬದುಕ್ತಾ ಇದೀವಿ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಇವತ್ತು ಎಲ್ಲಾ ಜನಾಂಗಗಳು ಶಾಂತಿಯಿಂದ, ಪ್ರೀತಿಯಿಂದ, ಕರುಣೆಯಿಂದ ಅವರವರ ಪಾಲುಗಳನ್ನು ಹಂಚಿಕೊಳ್ಳೋ ರೀತಿಯಲ್ಲಿ ಆ ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇದೀವಿ. ಆದರೆ ಅದೇ ಸಂವಿಧಾನ ಅಡಿಯಲ್ಲಿ ಬಂದಂತ ಆ ಅಧಿಕಾರಕ್ಕೆ ಬಂದಂತ ಬಿಜೆಪಿ ಮತ್ತೆ ಈ ಅಮಿತ್ ಶಾ ಅವರು ನೀವು ನೋಡಿದ್ದೀರಾ, ನಾಯಿಯನ್ನ ತಗೊಂಡೋಗಿ ಸಿಂಹಾಸನ ಮೇಲೆ ಕುಳಿತರೆ ಕುಳಿಸಿದ್ರೆ ಅದ ಕಡೆಗೆ ಎಲ್ಲೋಯ್ತು ಅಂತೇಳಿ, ಯಾವ ಒಬ್ಬ ಕಕ್ಕಾಸ್ ಮಾಡಿದ್ರೆ ಆ ಕಕ್ಕಾಸ್ ತಿನ್ನಕ್ ಹೋಯ್ತು ಅಂತೇಳಿ ಆ ಕೆಲಸವನ್ನ ಇವತ್ತು ಆ ಅಮಿತ್ ಶಾ ಮಾಡಿರ್ತಕ್ಕಂಥದ್ದು, ಏಸಿಗೆ ತಿಂತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಯಾವ ಸಂವಿಧಾನ ಆತನಿಗೆ ಹುದ್ದೆಯನ್ನು ಕೊಡ್ತೋ, ಯಾವ ವ್ಯಕ್ತಿ ಆತನ ಒಬ್ಬ ಗುಜ ಗುಜರಿ ವ್ಯಾಪಾರಿಯನ್ನು ಅಥವಾ ಇನ್ಯಾವುದೋ ವ್ಯಾಪಾರ ಸ್ಥಾನದಿಂದ ಇವತ್ತು ಗೃಹ ಮಂತ್ರಿ ಆಗಿದ್ದಾರೋ ಆ ಒಂದು ವ್ಯಕ್ತಿಗೆ ಅಪಮಾನ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ದೇಶಕ್ಕೆ ಅಪಮಾನ ಮಾಡಿರ್ತಕ್ಕಂಥದ್ದು. ಇಂಥವ್ರನ್ನ ನಮ್ಮ ಸುಪ್ರೀಂ ಕೋರ್ಟ್ ಮೊನ್ನೆ ಹೇಳಿದೆ, ಒಬ್ಬ ಜಡ್ಜ್ ಹೇಳಿದ್ದಾರೆ, ಯಾರು ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡ್ತಾರೋ ಅವರು ದೇಶದ್ರೋಹಿಗಳು ಅಂತ. ಈ ದೇಶದ್ರೋಹದ ಆ ಅಡಿಯಲ್ಲಿ ದೇಶದ್ರೋಹದ ಅಡಿಯಲ್ಲಿ ಅವನ ದೂರನ್ನ ದಾಖಲು ಮಾಡಬೇಕು. ಆ ಅಮಿತ್ ಶಾ ವಿರುದ್ಧ ದೂರನ್ನ ದಾಖಲು ಮಾಡಿ ಆತನನ್ನ ಗಡೀಪಾರು ಮಾಡಬೇಕು ಮತ್ತು ಬಂಧಿಸಬೇಕು. ಅದು ಈ ದೇಶದಲ್ಲಿ ಆ, ಸಾಮಾನ್ಯ ಪ್ರಜೆಗೊಂದು ಕಾನೂನು, ಪ್ರಧಾನಿಗೊಂದು ಕಾನೂನು ಇಲ್ಲ. ನಮ್ಮ ಸಂವಿಧಾನ ಎಲ್ರಿಗೂ ಒಂದೇ ಕಾನೂನನ್ನು ಕೊಟ್ಟಿದೆ. ಆದ್ರೆ ಮೋದಿಯವರು ಮಾತಾಡ್ತಾ ಮಾತಾಡ್ತಾ ಹೇಳ್ತಿರ್ತಾರೆ, ನಾನು ಈ ಸಂವಿಧಾನ ಇಲ್ಲದೆ ಹೋದ್ರೆ ನಾನು ಎಲ್ಲೋ ಚಹಾ ಮಾರ್ತಿದ್ದೆ, ಅಂಬೇಡ್ಕರ್ ಈ ಸಂವಿಧಾನ ಬರೀದರೆ ಹೋಗಿದ್ರೆ ನಾನೆಲ್ಲೋ ರೈಲ್ವೆ ಸ್ಟೇಷನ್ ಅಲ್ಲಿ ಟೀ ಮಾರ್ಕೊಂಡು ಬದುಕಬೇಕಾಗಿತ್ತು ಅಂತ ಹೇಳ್ತಾರೆ. ಅದೇ ಇನ್ನೊಂದು ಮಾತನ್ನ ನಾನು ಅವ್ರು ಹೇಳೋದನ್ನ ಇಚ್ಛೆ ಪಡ್ತೇನೆ. ನಾನು ವಿಶ್ವಕ್ಕೆ ವಿಶ್ವಗುರು ಅಂತೇಳಿ ಮೋದಿ ಎಲ್ಲ ಕಡೆನೂ ಹೇಳ್ಕೊಳ್ತಾರೆ, ವಿಶ್ವಗುರು ಭಾರತ ಆಗುತ್ತೆ ಅಂತೇಳಿ. ನಾನು ವಿಶ್ವದ ಮಹಾನ್ ಸುಳ್ಳು ಗುರು ಯಾರು ಅಂದ್ರೆ ಯಾರಾದ್ರೂ ಇದ್ರೆ ಅದು ಮೋದಿ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಆ ಮೋದಿಗೆ ಏನಾದ್ರೂ ನಾಚಿಕೆ, ಮಾನ ಮರ್ಯಾದೆ ಅಥವಾ ಆತ ಹೇಳಿರೋ ಮಾತಿಗೆ ಕಟ್ಟುಬದ್ಧನಾಗಿದ್ರೆ ಅಮಿತ್ ಶಾ ಅವರನ್ನ ಅವರ ಸಂಪುಟ ಸಂಬಂಧದಿಂದ ವಜಾಗೊಳಿಸಬೇಕು. ವಜಾಗೊಳಿಸೋದಲ್ದಿರ ಆತನ ವಿರುದ್ಧ ದೂರು ದಾಖಲಿಸಿ ಆತನನ್ನ ಕೂಡಲೇ ಬಂಧಿಸಿ ಗಡೀಪಾರು ಮಾಡಬೇಕು. ಹಿಂದೆ ಗುಜರಾತ್ ಒಂದು ಗಲಭೆ ಆಯ್ತಲ್ಲ, ಗೋಧ್ರಾ ಹತ್ಯಾಕಾಂಡದಲ್ಲಿ ಅಮಿತ್ ಶಾ ಅವರಿಗೆ ಗಡೀಪಾರು ಶಿಕ್ಷೆ ಕೂಡ ಆಗಿತ್ತು. ಆ ಗಡೀಪಾರು ಶಿಕ್ಷೆಯನ್ನು ಆತನ ಅಲ್ಲಿ ಮುಖ್ಯ ಮುಖ್ಯಮಂತ್ರಿಗಳು ಮೋದಿ ಆಗಿದ್ದ ಸಂದರ್ಭದಲ್ಲಿ ಆತನ ಗಡೀಪಾರನ್ನ ರಾಷ್ಟ್ರಪತಿಗಳ ಮೂಲಕ ತಡೆದು ಆತನನ್ನ ರಕ್ಷಣೆ ಮಾಡಿಕೊಂಡ್ರು. ಆ ಇದನ್ನ ಮುಂದುವರಿಸಬಾರ್ದು. ಗಡೀಪಾರಾದಂತ ವ್ಯಕ್ತಿ ದೇಶದ್ರೋಹಿನೇ ಅಲ್ವಾ? ಗಡೀಪಾರಾದಂತ ವ್ಯಕ್ತಿ ದೇಶದ್ರೋಹಿ. ಆ ದೇಶದ್ರೋಹಿ ಈ ದೇಶದಲ್ಲಿ ಇರೋದಕ್ಕೆ ಅನ್ ಅನ್ಫಿಟ್ ಇದ್ದಾನೆ. ಈ ಸಂವಿಧಾನವನ್ನ ಯಾರು ಒಪ್ಪಲ್ಲ. ಮೊನ್ನೆ ಒಬ್ಬ ಪೇಜಾವರ ಸ್ವಾಮೀಜಿನೂ ಇದೇ ರೀತಿ ಮಾತಾಡ್ತಾ ಇದ್ದ, ಸಂವಿಧಾನ ಈ ಸಂವಿಧಾನ ನಮ್ಗೆ ಒಪ್ಪಲ್ಲ, ಸಮಾನತೆಯ ಸಂವಿಧಾನ ಬರಬೇಕು ಅಂತೇಳಿ. ಇವರ ಸಮಾನತೆಯ ಸಂವಿಧಾನ ಯಾವುದು ಅಂತ ಹೇಳಿದ್ರೆ ಮನುಸ್ಮೃತಿಯನ್ನ ಇಲ್ಲಿ ಜಾರಿಗೆ ತರ ಹುನ್ನಾರದಿಂದ ಇವರು ಒಳಗಡೆ ಅಂತರದ ಅಂತರಾಳದಲ್ಲಿ ಏನೇನಿದ್ವು, ಈ ಅಂಬೇಡ್ಕರ್ ವಿರುದ್ಧ ಮತ್ತು ಸಂವಿಧಾನದ ವಿರುದ್ಧ, ಅಂದ್ರೆ ಬಡವರ ವಿರುದ್ಧ ಇರ್ತಕ್ಕಂಥ ಇವರ ಮನಸ್ಥಿತಿ ಇವತ್ತು ಒಂದೊಂದಾಗಿ ಹೊರಗಡೆ ಬರ್ತಾ ಇದ್ದಾವೆ. ಕೆಲವರು ಇಲ್ಲಿನ ಕಟೀಲು, ಯಾರ್ಯಾರು ಬಿಜೆಪಿಯ ಲೀಡರ್ಗಳು ಮಾತಾಡ್ತಾ ಇದ್ದಾರೆ, ಸಂವಿಧಾನವನ್ನು ನಾವು ಬದಲಾವಣೆ ಮಾಡ್ತೀವಿ ಬದಲಾವಣೆ ಮಾಡ್ತೀವಿ ಹೊಸ ಸಂವಿಧಾನವನ್ನ ತರ್ತೀವಿ ಅಂತೇಳಿ. ಆ ಅನಂತ್ ಕುಮಾರ್ ಹೆಗಡೆ ಕೂಡ ಆ ಮಾತನ್ನ ಹೇಳ್ತಾ ಇದ್ದ. ಅದ್ರ ಜೊತೆ ಮೋಹನ್ ಭಾಗವತ್, ಆರ್ ಎಸ್ ಎಸ್ ನ ಮುಖ್ಯಸ್ಥ ಮೋಹನ್ ಭಾಗವತ್ ಒಂದು ವಿಚಾರವನ್ನು ಹೇಳ್ತಾನೆ, ನಾವು ಪ್ರಚಾರಕ್ಕೆ ಹೋಗ್ಬಾರ್ದು, ಸಂವಿಧಾನ ಬದಲಾಯಿಸ್ತೀವಿ ಅಂತೀವಿ, ಒಳಗೊಳಗಡೆ ಆ ಕೆಲಸವನ್ನ ಮಾಡಬೇಕು ಅಂತೇಳಿ. ಅವ್ರಿಗೇನಾದ್ರೂ ತಾಕತ್ತಿದ್ರೆ, ಅವರ ಮೈಯಲ್ಲಿ ಅವರ ತಂದೆಯ ರಕ್ತ ಹರಿತಿದ್ರೆ ಸಂವಿಧಾನವನ್ನ ಬದಲಾಯಿಸಿ ನೋಡಿ, ಜನ ಉತ್ತರ ಅವರಿಗೆ ಕೊಟ್ಟೇ ಕೊಡ್ತಾರೆ. ಈ ದೇಶದಲ್ಲಿ ರಕ್ತ ಕ್ರಾಂತಿ ಕೂಡ ಆದ್ರೆ ಕೂಡ ನಾವು ಸಂವಿಧಾನವನ್ನ ಯಾವುದೇ ಕಾರಣಕ್ಕೂ ಬದಲಾಯಿಸ್ಕೊಳ್ಳೋದು ಬಿಡಲ್ಲ. ನಾವೆಲ್ಲ ಅಂಬೇಡ್ಕರ್ ಅವರ ವಾರಸುದಾರರು. ಅಂಬೇಡ್ಕರ್ ಇಲ್ಲ ಅಂದಿದ್ರೆ ನಾವೆಲ್ಲರೂ ಕೂಡ ನಾಯಿ ನರಿಗಳಿಗಿಂತ ಕಡೆಯಾಗಿ ಬದುಕಬೇಕಾಗಿತ್ತು. ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಮೀಸಲಾತಿ ಇವತ್ತು ನಮ್ಮನ್ನ ದಲಿತರನ್ನ, ಶೋಷಿತರನ್ನ, ಮಹಿಳೆಯರನ್ನ ಒಂದು ಆ ಈ ಸಮಾಜದಲ್ಲಿ ಬದುಕ್ತಕ್ಕಂಥ, ಸ್ವತಂತ್ರವಾಗಿ ಬದುಕ್ತಕ್ಕಂಥ ವ್ಯವಸ್ಥೆಯನ್ನ ಕಲ್ಪಿಸಿದೆ. ನಾವು ಅಂಬೇಡ್ಕರ್ಗೆ ಅಪಮಾನ ಯಾವನು ಮಾಡ್ತಾನೆ ಅದು ನನ್ನ ತಂದೆ ಆದ್ರೂ ಕೂಡ ನಾವು ಸಹಿಸಿಕೊಳ್ಳಲ್ಲ. ನಾವು ಅಮಿತ್ ಶಾ ಏನೋ ಅವನು ರಾಜೀನಾಮೆ ಕೊಡೋವರೆಗೂ ಕೂಡ ಹೋರಾಟಗಳನ್ನ ಮುಂದುವರಿಸ್ತೇವೆ. ಅದು ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಹೋರಾಟಗಳನ್ನ ಮುಂದುವರಿಸ್ತೇವೆ. ಹಂಗೂ ಆದ್ರೆ ಮುಂದೆ ಆ ವಿಚಾರವನ್ನು ನೋಡೋಣ. ಆ ವಿಕೋಪಕ್ಕೆ ಹೋಗೋದಾದ್ರೆ ಹೋಗ್ಲಿ, ಅದ್ರಲ್ಲಿ ಏನು ತಪ್ಪೇನಿಲ್ಲ. ನಮಗೆ ಅಪಮಾನ ಆಗೋದಾದ್ರೆ, ನಮ್ಗೆ ನಮ್ಮ ಭಾವನೆಗಳಿಗೆ ಧಕ್ಕೆ ಬರೋದಾದ್ರೆ ಇನ್ನೊಬ್ಬನನ್ನ ರಕ್ಷಣೆ ಮಾಡೋದು, ಆತನಿಗೆ ಗೌರವ ಕೊಡ್ತಕ್ಕಂಥ ವಿಚಾರನೇ ಇಲ್ಲ ನಮ್ಮಲ್ಲಿ. ಅದು ಅವನು ಈ ದೇಶದ ರಕ್ಷೆ ಗೃಹ ಸಚಿವ, ಎಲ್ಲರನ್ನ ರಕ್ಷಣೆ ಮಾಡಬೇಕಾಗಿದ್ದು, ಈ ತರ ಶಾಂತಿ ಕದಡ್ತಕ್ಕಂಥದಕ್ಕೆ ರಕ್ಷಣೆ ಕೊಡ್ತಕ್ಕಂಥದ್ದು, ವಿಚ ಆದೇಶ ಮಾಡ್ತಕ್ಕಂಥದ್ದು ಆತ ಮಾಡಬೇಕಾಗಿತ್ತು. ಆದ್ರೆ ಆತನೇ ಶಾಂತಿಯನ್ನ ಕದಲ್ ಕದಡ್ತಕ್ಕಂಥ, ದೇಶದಲ್ಲಿ ಅಶಾಂತಿ ಮೂಡತಕ್ಕಂಥ ಕೆಲಸವನ್ನ ಮಾಡಿದ್ದಾನಂದ್ರೆ ಆತ ದೇಶದ್ರೋಹಿ, ಈ ದೇಶವನ್ನ ನಾಶ ಮಾಡಕ್ಕಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಸಮುದಾಯಗಳ ನಡುವೆ, ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ದ್ವೇಷವನ್ನ ಬಿತ್ತಿ ಈ ದೇಶದಲ್ಲಿ ಗಲಭೆಯನ್ನ ಸೃಷ್ಟಿ ಮಾಡ್ತಕ್ಕಂಥ ಒಂದು ಹುನ್ನಾರವನ್ನ ಅಮಿತ್ ಶಾ ಮಾಡ್ತಿದ್ದಾರೆ. ಅದನ್ನ ಈ ಕೂಡಲೇ ಗಡೀಪಾರು ಮಾಡಬೇಕು, ಅವನ ಮೇಲೆ ದೂರು ದಾಖಲಾಗಬೇಕು, ಅಟ್ರಾಸಿಟಿ ಕಾಯ್ದೆಯಡಿಯಲ್ಲಿ ದೂರು ದಾಖಲಾಗಬೇಕು ಅಂತೇಳಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಹೊಸಕೋಟೆ ತಾಲೂಕು ಸಮಿತಿ ಆ ಈ ಕೂಡ ಅದು ಒತ್ತಾಯವನ್ನು ಕೂಡ ಪತ್ರಿಕಾ ಮಾಧ್ಯಮದ ಮೂಲಕ ರಾಷ್ಟ್ರಪತಿಗಳು ಮತ್ತು ಮೋದಿ, ನಮ್ಮ ದೇಶದ ಪ್ರಧಾನ ಸೇವಕ ಅಂತ ಹೇಳ್ಕೊಳ್ತಕ್ಕಂಥ ಮೋದಿಯವರಲ್ಲೂ ಕೂಡ ನಾವು ಮನವಿಯನ್ನ ಮಾಡ್ತಾ ಇದ್ವಿ. ಕೂಡಲೇ ಸಂಪುಟ ಸಚಿವ ಸಂಪುಟದಿಂದ ಆತನನ್ನ ಕೈ ಬಿಡಬೇಕು, ಆತನ ವಿರುದ್ಧ ದೂರು ದಾಖಲಬೇಕು ಅಂತೇಳಿ ದೂರು ದಾಖಲಿಸಬೇಕು ಅಂತೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ದೇಶದ ರಾಜಕಾರಣಿ.
ಆ ಸಣ್ಣ ವಿಚಾರನೆಲ್ಲ, ದೊಡ್ಡ ವಿಚಾರನೆ. ಆ ಪಾರ್ಟಿಯಲ್ಲಿ ಗುಲಾಮನಾಗಿರ್ತಕ್ಕಂಥ ದಲಿತರು, ಸಂಸದರು, ಶಾಸಕರು, ಮತ್ತೆ ರಾಜ್ಯಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು, ಈ ನಮ್ಮ ಜೆಡ್ ಪಿ ಮತ್ತೆ ತಾಲೂಕ್ ಪಂಚಾಯತಿಯ ಸದಸ್ಯರುಗಳು, ಮತ್ತೆ ಆ ಆ ಪಾರ್ಟಿಯಲ್ಲಿ ದಲಿತ ಮೋರ್ಚಾಗಳಲ್ಲಿ, ಎಸ್ ಸಿ ಎಸ್ ಟಿ ಮೋರ್ಚಾಗಳಲ್ಲಿ ಮೂರ್ಛೆ ಹೋದರಂತೆ ದುಡಿತಕ್ಕಂಥ ಈ ಜನಾಂಗ ಇದೆಯಲ್ಲ, ಇವ್ರಿಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಇವತ್ತೇ ಆ ಪಾರ್ಟಿಗೆ ರಿಸೈನ್ ಮಾಡಿ ಬರಬೇಕು.
ಬರಬೇಕು. ಮತ್ತೆ ಈ ಅಮಿತ್ ಶಾನ ಈ ಬಾಲಿಶ ಹೇಳಿಕೆ ವಿರುದ್ಧ ಅವರು ತಿರುಗಿ ಬಿಡಬೇಕು. ಇಲ್ಲ ಅಂದ್ರೆ ಅವ್ರು ಅಂಬೇಡ್ಕರ್ ಹೆಸರು ಹೇಳೋದು ಕೂಡ ಅನ್ಫಿಟ್ ಆಗಿರ್ತಾರೆ. ಉದಾಹರಣೆಗೆ ಮೊನ್ನೆ ಚೀನಾರಾಮು ನಿನ್ನೆ ಇವತ್ತು ಮಾತಾಡಿದ್ದಾರೆ, ಅಂಬೆ ಅವರು ಅಮಿತ್ ಶಾ ಅಂಬೇಡ್ಕರ್ ಬಗ್ಗೆ ಅವಹೇಳನವಾಗಿ ಮಾತಾಡ್ಲಿಲ್ಲ, ಕಾಂಗ್ರೆಸ್ ಅವರು ಅದನ್ನು ತಿರ್ಚಿದ್ದಾರೆ ಅಂತ. ನಿನಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಚೀನಾರಾಮ್, ನೀನು ಮೊದಲು ಅಂಬೇಡ್ಕರ್ ಹೆಸರನ್ನು ಹೇಳೋದನ್ನು ಬಿಡು. ಆಮೇಲೆ ಈ ಆರ್ ಎಸ್ ಎಸ್ ಚಡ್ಡಿ ಹೊತ್ತಂತ ನಮ್ಮ ವಿಧಾನ ಪರಿಷತ್ ಸದಸ್ಯ ಒಬ್ರು ಇದ್ದಾರೆ, ಅವ್ರು ನಮ್ಮ ತಾಲೂಕರೇ, ಚಡ್ಡಿ ನಾರಾಯಣ ಸ್ವಾಮಿ, ಏನು ಚಲವಾದಿ ನಾರಾಯಣ ಸ್ವಾಮಿ, ಚಡ್ಡಿ ನಾರಾಯಣ ಸ್ವಾಮಿ. ಆ ಚಡ್ಡಿ ನಾರಾಯಣ ಸ್ವಾಮಿ ಅವ್ರಿಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಆ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಅಂಬೇಡ್ಕರ್ ಅವರ ವಿಚಾರಗಳನ್ನ ಮಾತಾಡಲಿ. ಇಲ್ಲಾಂದ್ರೆ ಅಂಬೇಡ್ಕರ್ ಹೆಸರು ಹೇಳೋದಕ್ಕೆ, ಈ ಜನಾಂಗದ ವಿಚಾರವನ್ನು ಹೇಳಕ್ಕೆ, ಬೇರೆಯವರನ್ನ ಟೀಕೆ ಮಾಡಕ್ಕೆ ನೀನು ಅನ್ಲಾಯಕ ವ್ಯಕ್ತಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಮಾತಾಡ್ತೇನೆ. ಯಾರು ದಲಿತರಲ್ಲಿ ಇದ್ದೀರಾ, ನಿಮ್ಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಇವತ್ತೇ ಅದನ್ನು ವಿರೋಧ ಮಾಡಿ ಹೊರಗಡೆ ಬನ್ನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ ಹೇಳಕ್ ಇಚ್ಛೆ ಪಡ್ತೇನೆ. ಇಲ್ಲಾಂದ್ರೆ ನೀವೆಲ್ಲರೂ ಕೂಡ ಆರ್ಯರ ಸಂತತಿನೇ ಅಂತೇಳಿ ಈ ಈ ಸಂದರ್ಭದಲ್ಲಿ ಘೋಷಣೆಯನ್ನು ಕೂಡ ಮಾಡಬೇಕಾಗುತ್ತೆ. ಮತ್ತೆ ನಮ್ಮ ಇವರು ಕೂಡ ಇದ್ದಾರೆ, ಮಾಜಿ ಮಂತ್ರಿಗಳು ಎನ್ ಮಹೇಶ್ ಅವರು ಅಲ್ಲೇ ಆ ಇದ್ದಾರೆ.
ಸಂವಿಧಾನ.
ಅಂಬೇಡ್ಕರ್ ಅವರ ಅಂಬೇಡ್ಕರ್ ವಾದಿ ಆಗಿದ್ದಂತ ಹಿಂದೆ ನಾಮಕಾವಸ್ಥೆಗೂ ಏನೋ ಗೊತ್ತಿಲ್ಲ, ಅವರ ಅಂತರಾಳವನ್ನು ನಾವು ನೋಡಕ್ಕಾಗಲ್ಲ. ಅಂಬೇಡ್ಕರ್ ವಾದಿಯಾಗಿದ್ದಂತ ಎನ್ ಮಹೇಶ್ ಅವರು ಮತ್ತೆ ಯಾವುದೋ ಕಾರಣಕ್ಕೆ ಬಿಜೆಪಿಯನ್ನು ಸೇರ್ಕೊಂಡಿದ್ದಾರೆ. ಇಂಥ ವಿಚಾರಗಳು ಬಂದಾಗ ನೀನೇನಾದ್ರು ನಿಜವಾದ ಅಂಬೇಡ್ಕರ್ ವಾದಿ ವಾದಿಯಾಗಿದ್ರೆ ಅದನ್ನ ತೀವ್ರವಾಗಿ ಖಂಡಿಸಿ ಹೊರಬನ್ನಿ ಅಂತೇಳಿ ತಮ್ಮಲ್ಲಿ ಕೂಡ ಮನವಿಯನ್ನ ಮಾಡೋದಕ್ಕೆ ನಾವು ಇಚ್ಛೆ ಪಡ್ತೇವೆ. ದಲಿತ ಸಂಘರ್ಷ ಸಮಿತಿ ಆ ಒತ್ತಾಯವನ್ನು ಕೂಡ ಇವತ್ತು ಮಾಡುತ್ತೆ.